ಕೇಂದ್ರ ಜಲಶಕ್ತಿ ಹಾಗೂ ರೈಲ್ವೆ ಖಾತೆ ರಾಜ್ಯ ಸಚಿವ ವಿ. ಸೋಮಣ್ಣ ಅವರ ಹುಟ್ಟುಹಬ್ಬದ ಅಂಗವಾಗಿ ತುಮಕೂರಿನಲ್ಲಿಂದು ಉಚಿತ ಆರೋಗ್ಯ ತಪಾಸಣಾ ಶಿಬಿರ ಹಾಗೂ ಬೃಹತ್ ರಕ್ತದಾನ ಶಿಬಿರ ಹಮ್ಮಿಕೊಳ್ಳಲಾಗಿತ್ತು. ಈ ವೇಳೆ ಮಾಜಿ ಸಚಿವ ಸೊಗಡು ಶಿವಣ್ಣ, ಬಳ್ಳಾರಿ ಹೋಬಳಿ ಕಾರದ ಮಠದ ಸ್ವಾಮೀಜಿ ಸೇರಿದಂತೆ ಹಲವು ನಾಯಕರು ಉಪಸ್ಥಿತರಿದ್ದರು. ಇದೇ ವೇಳೆ ಹೆಚ್ಚು ಅಂಕ ಗಳಿಸಿದ ಮಹಾನಗರ ಪಾಲಿಕೆಯ ಪೌರ ಕಾರ್ಮಿಕರ ಮಕ್ಕಳಿಗೆ ಪ್ರತಿಭಾ ಪುರಸ್ಕಾರ ವಿತರಿಸಲಾಯಿತು.
ತುಮಕೂರು ಜಿಲ್ಲೆ
ನಂತರ ವಿ. ಸೋಮಣ್ಣ, ಕಳೆದ 10 ವರ್ಷಗಳ ಅವಧಿಯಲ್ಲಿ ಪ್ರಧಾನಿ narendra modi ಅವರು 100 ವರ್ಷಗಳಿಗಾಗುವಷ್ಟು ಅಭಿವೃದ್ಧಿ ಕೆಲಸ ಮಾಡಿದ್ದಾರೆ. ದೇಶದ ಉದ್ದಗಲಕ್ಕೂ ಮೂಲಸೌಕರ್ಯ ಕಲ್ಪಿಸಿದ್ದಾರೆ. ಇದೇ ರೀತಿಯ ಅಭಿವೃದ್ಧಿ ಕಾರ್ಯಗಳು ಮುಂದುವರೆದರೆ ಮುಂದಿನ 2-3 ವರ್ಷಗಳಲ್ಲಿ ಭಾರತ ವಿಶ್ವದಲ್ಲಿ ಅಗ್ರಗಣ್ಯ ರಾಷ್ಟ್ರವಾಗುವುದರಲ್ಲಿ ಸಂದೇಹವಿಲ್ಲ ಎಂದು ಹೇಳಿದರು.
ಜಮ್ಮು ಕಾಶ್ಮೀರದಲ್ಲಿ ತೆಗೆದ ಮೇಲೆ 26,000 ಗ್ರಾಮಗಳಿಗೆ ಕುಡಿಯೋ ನೀರಿನ ವ್ಯವಸ್ಥೆ, ಬೀದಿ ದೀಪದ ಜೊತೆಯಲ್ಲಿ ನೆಮ್ಮದಿಯಿಂದ ಜೀವನ ಮಾಡೋದಕ್ಕೆ ಎಲ್ಲ ಕುಟುಂಬಗಳಿಗೂ ಒಂದಲ್ಲ ಒಂದು ರೀತಿಯ ಆದಾಯವನ್ನು ತರ್ತಕ್ಕಂಥ ಉದ್ಯೋಗಗಳನ್ನು ಸೃಷ್ಟಿ ಮಾಡ್ತಾ ಇದ್ದಾರೆ.
ರಾಜ್ಯ ಸರ್ಕಾರ ಮೇಲಾಗಿ
ಸೊಗಡು ಶಿವಣ್ಣ, ಬೆಂಗಳೂರಿನಲ್ಲಿ ಶಾಸಕರು ಸಚಿವರಾಗಿದ್ದಾಗ ಮಾಡಿರುವ ಅಭಿವೃದ್ಧಿ ಕಾರ್ಯಗಳನ್ನು ತುಮಕೂರು ಲೋಕಸಭಾ ಕ್ಷೇತ್ರದಲ್ಲೂ ಸಚಿವ ಸೋಮಣ್ಣ ಮಾಡಲಿ ಎಂದು ಹೇಳಿದರು.
ಏನೇನು ರೈತರದು ನಿಂತೋಗಿದೆ, ಈಗ ಕೊಬ್ಬರಿ ರೇಟು ಇಲ್ಲ, ಎಲ್ಲ ರೈಲ್ವೆದ ಕೆಲಸ ಕಾರ್ಯಗಳು, ಬ್ರಿಡ್ಜ್ಗಳು ಎಲ್ಲ ಆ ಕೆಲಸ ಕಾರ್ಯಗಳು ಬಂದು ಸ್ವಲ್ಪ ದಿವಸದೊಳಗೆ ಶುರು ಮಾಡಿರ್ತಕ್ಕಂಥದ್ದು ನಮ್ಮ ಜಿಲ್ಲೆ ಜನರು ಏನು ನಾಗರಿಕರು ಅವರಿಗೆ ಗೆಲ್ಸವ್ರೆ, ಒಂದು ಶಾಶ್ವತವಾಗಿ ಅದು ಉಳ್ಕೊಳ್ತಕ್ಕಂಥ ಒಂದು ದೃಷ್ಟಿಯೊಳಗೆ ಕೆಲಸ ಕಾರ್ಯಗಳು ಮಾಡ್ತಾವ್ರೆ.
ಹೆಮ್ಮೆ ಪಡ ಪರಿಸರದ ಬಗ್ಗೆ ಕಾಳಜಿ
ಸ್ವಾಮೀಜಿ, ಸೋಮಣ್ಣ ಅವರು ಕ್ಷೇತ್ರ ಮತ್ತು ರಾಜ್ಯದ ಅಭಿವೃದ್ಧಿಗೆ ಹೆಚ್ಚಿನ ಆದ್ಯತೆ ನೀಡಲಿ ಎಂದು ಹಾರೈಸಿದರು.
ಮುಖಂಡತ್ವದಲ್ಲಿ ಮತ್ತು ನಮ್ಮ ಮಾಜಿ ಸಚಿವರು MLA ಆಗಿರೋ ನಡೀತಾ ಇದೆ. ನಿಜವಾಗ್ಲೂ ತುಂಬಾ ಹೆಮ್ಮೆ ಅನ್ನಿಸ್ತದೆ. ನಮ್ಮ ತುಮಕೂರು ಜಿಲ್ಲೆ ಹೆಮ್ಮೆ ಪಡಂತ ವಿಚಾರ ಏನಂತಂದ್ರೆ, ಇವತ್ತು ವಿ ಸೋಮಣ್ಣನವರು ರಾಜ್ಯದ ಸಚಿವರಾಗಿ, ಕೇಂದ್ರದ ಸಚಿವರಾಗಿ, ರಾಜ್ಯದ ಉಸ್ತುವಾರಿಯನ್ನು ವಹಿಸಿಕೊಂಡು ಇವತ್ತು ನಮ್ಮ ತುಮಕೂರು ಜಿಲ್ಲೆ ಪ್ರಥಮ ಬಾರಿಗೆ ಅವರು ಸಚಿವರಾಗಿರುವುದರಿಂದ ನಮಗೆ ಹೆಮ್ಮೆ ಅನ್ನಿಸ್ತದೆ.